ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ಎ ಬಿ ಸಿ ಜ್ಯೂಸು ತುಂಬ famous. A B C juice ಕೇಳಿರ್ತೀರ, ಆದರೆ ಹೇಗೆ ಮಾಡೋದು, ಏನೇನು ಹಾಕೋದು ಅಂತ ಗೊತ್ತಿರಲ್ಲ. ಅದಕ್ಕೋಸ್ಕರ ಇವಾಗ ನಾನು ಮಾಡ್ಕೊಂಡು ಕುಡಿತೀನಿ. ವಾರಕ್ಕೆ ಮೂರು ನಾಲ್ಕು ದಿವಸ ನಿಮ್ಗೊಂದ್ಸರಿ ತೋರಿಸೋಣ ಅಂತ. ಏನೇನು ಬೇಕು ಅಂದರೆ, ಒಂದು ಸಣ್ಣದು ಆ್ಯಪಲ್ ಕಟ್ ಮಾಡ್ಕೊಂಡಿದ್ದೀನಿ ನಾನು. ನೋಡಿ, ಆ್ಯಪಲ್ನ ಈ ಥರ ಸಿಪ್ಪೆ ತೆಗೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಣ್ಣದು ಬೀಟ್ರೋಟು ತೊಗೊಂಡಿದ್ದೀನಿ, ಕ್ಯಾರೆಟು. ಎ ಬಿ ಸಿ ಅಂತ ಅಂದರೆ ನೋಡಿ, ಆ್ಯಪಲ್ಲು, ಬೀಟ್ರೋಟು, ಕ್ಯಾರೆಟು ಅಂತ. ಆದರೆ ನಾನು ಸ್ವಲ್ಪ ಪುದೀನ ಹಾಕ್ಕೊಳ್ತೀನಿ, ಸ್ವಲ್ಪ ಶುಂಠಿ ಹಾಕ್ಕೊಳ್ತೀನಿ, ತುಂಬ ಚೆನ್ನಾಗಿರುತ್ತೆ. ಇದೆರಡು ನೀವು ಸೇರಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಆ್ಯಪಲ್ ಬದಲು ನೀವು ಆಮ್ಲ, ನೆಲ್ಲಿಕಾಯಿನೂ ಹಾಕ್ಕೊಳ್ಬೋದು. ಇದನ್ನು ನೋಡಿ, ಇದನ್ನು ಫುಲ್ಲು ನೈಸಾಗಿ ರುಬ್ಕೊಂಡು ನೀವು ಸೋಸ್ಕೊಳ್ಳಿ, ಇಲ್ಲ ಸೋಸ್ಕೊಳ್ದೆ ಕುಡೀರಿ, ತುಂಬ ಒಳ್ಳೆಯದು. ಇದೇನಕ್ಕೆ ನಮಗೆ ಉಪಯೋಗ ಅಂತ ಅಂದರೆ, ಮುಖದಲ್ಲಿ ಗ್ಲೋ ಬರುತ್ತೆ, ಆಮೇಲೆ ನಮ್ಮ ಸ್ಕಿನ್ನು ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಹಸಿದು ನಾವು ತೊಗೊಳ್ಳೋದ್ರಿಂದ, ಹಸಿದೇ ಜ್ಯೂಸ್ ಮಾಡ್ತಿರೋದು, ನಾವೇನು ಬೇಯಿಸಿರೋದಲ್ಲ. ಆಮೇಲೆ ನಮಗೆ ಹೊಟ್ಟೆ ಕ್ಲೀನ್ ಆಗುತ್ತೆ, ಡೈಜೆಷನ್ ಆಗುತ್ತೆ, ಮತ್ತು ವೆಯ್ಟ್ ಲಾಸ್ ಆಗುತ್ತೆ, ಪ್ರತಿಯೊಂದಕ್ಕೂ ಒಳ್ಳೆಯದು. ಕಣ್ಣಿಗೆ ನಮಗೆ ದೃಷ್ಟಿಗೆ ತುಂಬ ಒಳ್ಳೆಯದು ಕ್ಯಾರೆಟು. ಬೀಟ್ರೂಟ್ ಗೊತ್ತು ನಿಮಗೆ ಎಷ್ಟು ನಮಗೆ ರಕ್ತ ಹಿಮೋಗ್ಲೋಬಿನ್ ಜಾಸ್ತಿ ಮಾಡುತ್ತೆ ಬೀಟ್ರೂಟು. ಆಪಲ್ಲು ಒಂದು ಆಪಲ್ ದಿನಕ್ಕೆ ತಿಂದರೆ ಡಾಕ್ಟ್ರಿಂದ ದೂರ ಇರ್ಬೋದು ಅಂತ ಹೇಳ್ತಾರೆ. ಮತ್ತು ಪುದೀನ ತುಂಬ ಒಳ್ಳೆಯದು. ಶುಂಠಿ ನಮಗೆ ಜೀರ್ಣಶಕ್ತಿಗೆ, ಮತ್ತು ಪುದೀನ ಅಷ್ಟೇ ಜೀರ್ಣಶಕ್ತಿಗೆ. ಇದಿಷ್ಟು ರುಬ್ಕೊಳ್ಳೋಣ ಈಗ. ರುಬ್ಕೊಂಡು ಸೋಸ್ಕೊಳ್ಳಿ, ಇಲ್ದಿದ್ರೆ ಹಾಗೆ ಕುಡೀರಿ. ನನಗೆ ಹಾಗೆ ಕುಡಿದ್ರೆ ಒಳ್ಳೆಯದು, ಯಾಕಂದರೆ ಫೈಬರೆಲ್ಲ ನಮಗೆ ಸೇರುತ್ತೆ, ಸೋಸ್ಕೊಂಡ್ರೆ ಎಲ್ಲ ಹೋಗ್ಬಿಡುತ್ತೆ. ಹಾಗಾಗಿ ನಾನು ತೋರಿಸ್ತೀನಿ ಇವಾಗ ಜ್ಯೂಸ್ ಮಾಡೋದು ಹೇಗೆ ಅಂತೇಳಿ. ಒಂದು ಮಿಕ್ಸಿ ಜಾರ್ ತೊಗೊಳ್ಳಿ, ಪ್ರತಿಯೊಂದು ಹಾಕ್ಕೊಳ್ಳಿ ನೀವು ಅದಕ್ಕೆ. ನೋಡಿ, ಪ್ರತಿಯೊಂದು ಹಾಕ್ಕೊಳ್ಳಿ. ನಿಮ್ದು ಯಾವುದು ಮಿಕ್ಸಿ ಜಾರಿದೆ, ನಮ್ಮನೇಲಿ ಈ ಥರ ಇಲ್ಲ ಅಂತ ಹೇಳಬೇಡಿ. ಯಾವ ಜಾರಿದೆ ಅದರಲ್ಲಿ ತೊಗೊಳ್ಳಿ ಮತ್ತು ಸೋಸ್ಕೊಳ್ಳಿ ನೀವು. ಇದು ಇದರಲ್ಲೇ ಸೋಸೋದಿದೆ, ಹಾಗಾಗಿ ನಾನು ಇದರಲ್ಲಿ ತೋರಿಸ್ತಾ ಇದ್ದೀನಿ. ನಿಮ್ಮ ಮನೇಲಿ ಯಾವುದಿದೆ ಅದರಲ್ಲಿ ಮಾಡ್ಕೊಳ್ಳಿ. ನಮಗೆಲ್ಲ ಕೈಗೆ ಸಿಗುವಂಥದ್ದೇ ವಸ್ತು ಅಲ್ವಾ. ಕ್ಯಾರೆಟ್ ಆಗಲಿ, ಬೀಟ್ರೂಟ್ ಆಗಲಿ, ಪುದೀನ ಆಗಲಿ, ಶುಂಠಿ ಪ್ರತಿಯೊಂದು ಮನೇಲಿರುತ್ತೆ ಅಲ್ವಾ. ನಾವೇನು ಜಾಸ್ತಿ ರೇಟ್ ಕೊಟ್ಟು ತರಬೇಕು, ಯಾರಿಗೂ ಕೈಗೆ ಎಟ್ಕಲ್ಲ ಅನ್ನೋ ಥರ ಏನೂ ಇಲ್ಲ ಅಲ್ವಾ. ನೋಡಿ, ನಾನು ಮೂರು ಗ್ಲಾಸ್ ಮಾಡ್ತಿರೋದು, ಈಗ ಅರ್ಧ ಗ್ಲಾಸ್ ಹಾಕು, ಒಂದು ಗ್ಲಾಸ್ ಹಾಕ್ಕೊಳ್ತೀನಿ ಈಗ. ಇನ್ನೆರಡು ಗ್ಲಾಸ್ ಆಮೇಲೆ ಹಾಕ್ಕೊಳ್ತೀನಿ ನಾನು. ಇದನ್ನು ಇವಾಗ ಫಸ್ಟ್ ಇದನ್ನು ರುಬ್ಕೊಳ್ಳೋಣ. ಒಂದು ಗ್ಲಾಸ್ ಹಾಕ್ಕೊಂಡು ನೀರು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಇನ್ನೆರಡು ಗ್ಲಾಸ್ ಹಾಕ್ಕೊಂಡು ರುಬ್ಕೊಳ್ತೀನಿ ನಾನೀಗ. ನೋಡಿ, A B C juice ready ಆಯಿತು. ಒಂದು ಸರಿ ಮಾಡಿ ಕುಡೀರಿ, ನೀವೇ ಹೇಳ್ತೀರ ಹೇಗೆ ಚೆನ್ನಾಗಿತ್ತು ಅಂತ ಹೇಳಿ. ನೋಡಿ, ಕಲರ್ ನೋಡಿ, ತುಂಬ ಚೆನ್ನಾಗಿರುತ್ತೆ ನೋಡಿ. A B C juice ready. ಇವಾಗೆಲ್ಲ ಜ್ಯೂಸ್ ಅಂಗಡೀಲೂ, ಪ್ರತಿಯೊಂದು ಜ್ಯೂಸ್ ಅಂಗಡೀಲೆಲ್ಲ ಇವಾಗ ಎ ಬಿ ಸಿ ಜ್ಯೂಸು, ಪುದೀನ juice, beetroot juice, carrot juice ಅಂತ ಇದೇ ಫೇಮಸ್ ಆಗೋಗಿದೆ. ನಾವು ಆ ಹೊರ್ಗಡೆ ಹೋಗಿ ದುಡ್ಡು ಕೊಟ್ಟು ಅವ್ರು ಹೇಗೆ ಮಾಡ್ತಾರೋ ಏನೋ ಗೊತ್ತಿಲ್ಲ ಅಲ್ವಾ? ಮನೆಯಲ್ಲೇ ನೋಡಿ ಆರಾಮಾಗಿ ಮಾಡ್ಕೊಂಡು ಕುಡಿಬೋದು. ಮಾಡ್ಕೊಂಡು ಕುಡಿದು ನನಗೆ ಕಮೆಂಟಲ್ಲಿ ಹೇಳಿ ಹೇಗೆ ಬಂತು ಅಂತ ಹೇಳಿ. ನೋಡಿ, ನಾನು ಏನೂ ಸೋಸ್ಕೊಳ್ಳಲ್ಲ, ಹಾಗೇ ತೊಗೊಳ್ತೀನಿ. ಯಾಕಂದರೆ ಎಲ್ಲ ಸೋಸ್ಬಿಟ್ರೆ ಅದರಲ್ಲಿರೋದು ಅಂಶ ಎಲ್ಲ ಹೋಗ್ಬಿಡುತ್ತೆ ಅಂತ ನನ್ನ ಭಾವನೆ. ಅದಕ್ಕೋಸ್ಕರ ನಾನೇನು ಸೋಸಲ್ಲ ನೋಡಿ. ಹಾಗೆ A B G A B C juice A B C juice ರೆಡಿಯಾಗಿದೆ ನೋಡಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.
ಏನ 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 ಬರ ಏನ ಏನ ಬರ. ಏನ?